ಹಾಯ್ ಸ್ನೇಹಿತರೆ, ತಮ್ಗೆಲ್ಲರಿಗೂ ನಮಸ್ಕಾರಗಳು. Welcome to again Swami Vivekananda Study ಸೆಂಟರ್ಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ಆತ್ಮೀಯರೇ, ಈಗಾಗಲೇ ನಾವು ಸೀರೀಸ್ಗಳನ್ನ ನೋಡ್ತಾ ಇದ್ದೇವೆ. ಇವತ್ತು E V S M C Q so ಐದನೇ ಸೀರೀಸ್ ಅನ್ನ ನಾವು ನೋಡ್ತಾ ಇದ್ದೇವೆ. ಮೋಸ್ಟ್ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಎಕ್ಸಾಮ್ ದೃಷ್ಟಿಯಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಇದಾವೆ. ಸೊ ನೆನ್ಪಿಟ್ಕೊಳ್ಳಿ, ಇ ವಿ ಎಸ್ ಗೆ ಸಂಬಂಧಪಟ್ಟಂತ ನನಗನ್ಸ ಮಟ್ಟಿಗೆ ಇವತ್ತಿನ ಒಂದು ಕಾನ್ಸೆಪ್ಟ್ ನಿಮ್ ಎಕ್ಸಾಮ್ಗೆ ಏನಾಗ್ತದಪ್ಪ ಅಂದ್ರ ಒಂದು ಮಾರ್ಕ್ ಏನಾಗ್ಬೋದ್ರಿ. ಸೊ ಪಿ ಎಸ್ ಟಿ ಆರ್ ಗೆ ಅಥವಾ ಜಿ ಪಿ ಎಸ್ ಟಿ ಆರ್ ಗೆ ಏನಾಗ್ಬೋದು, ಒಂದು ಅಂಕ. ಪಿ ಎಸ್ ಟಿ ಆರ್ ಅಥವಾ ಜಿ ಪಿ ಎಸ್ ಟಿ ಆರ್ ದವರಿಗೆ ಏನಾಗ್ಬೋದಂದ್ರೆ ಬರುವಂತಹ ಸಾಧ್ಯತೆ ಇರ್ತಾ ಇದೆ. ಸೊ ಅಂತ ಒಂದು ಇಂಪಾರ್ಟೆಂಟ್ ಕ್ವಶನ್ಸ್ ಗಳ ಸೀರೀಸ್ ಅನ್ನ ತೆಗೆದುಕೊಂಡು ಬಂದಿದ್ದೇನೆ. ಸೊ ತಡ ಮಾಡೋದು ಬೇಡ ಸ್ನೇಹಿತರೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಲಿಟ್ಮಸ್ ಅನ್ನುವಂತ ನೈಸರ್ಗಿಕ ಸೂಚಕವನ್ನ ಈ ಕೆಳಗಿನ ಯಾವ ಜೀವಿಯಿಂದ ಪಡೆಯಲಾಗ್ತಾ ಇದೆ ಅನ್ನುವಂತ ಪ್ರಶ್ನೆ ಇದೆ. ಸೊ ಪಾಚಿ ಇದೆ, ಶಿಲೀಂಧ್ರ ಇದೆ, ಲಿಚೆನ್ಸ್ ಅಥವಾ ಲೈಕನ್ ಅಂತ ಕರೀತಾ ಇದಾರೆ, ಅಣಬೆಗಳು ಅಂತ ಕರೀತಾ ಇದ್ದಾರೆ. ಸೊ ಲಿಟ್ಮಸ್ ಅನ್ನುವಂತ ಪೇಪರ್ ನಿಮ್ಗೆ ಗೊತ್ತೇ ಇದೆ ಸ್ನೇಹಿತರೆ. ಸೊ ಈ ಲಿಟ್ಮಸ್ ಅನ್ನೋದು ಎರಡು ರೀತಿ ಇರ್ತಾ ಇದೆ, ತಮ್ಗೆಲ್ಲ ಗೊತ್ತಿರ್ಬೇಕು. ಈ ಲಿಟ್ಮಸ್ ಎರಡು ರೀತಿ ಇರ್ತಾ ಇದೆ, ಒಂದು ನೀಲಿ ಬಣ್ಣದಲ್ಲಿ ಇರ್ತಾ ಇದೆ, ಇನ್ನೊಂದು ಕೆಂಪು ಬಣ್ಣದಲ್ಲಿ ಕಂಡು ಬರ್ತಾ ಇದೆ, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಲಿಟ್ಮಸ್ ಅನ್ನೋದು ಒಂದು ವಸ್ತು ಆಮ್ಲ ಐತೋ ಏನು ಪ್ರತ್ಯಾಮ್ಲ ಐತೋ ಅನ್ನೋದನ್ನ ಕನ್ಫರ್ಮ್ ಮಾಡಲು ಬಳಸ್ತಕ್ಕಂತ ಒಂದು ಸೂಚಕ ಅದನ್ನು ಕನ್ಸಿಡರ್ ಮಾಡ್ತಾ ಇದ್ದೇವೆ. ನೀಲಿ ಲಿಟ್ಮಸ್ ಏನಾದ್ರು ಕೆಂಪು ಬಣ್ಣ ಕೈತಂದ್ರ ಸೊ ಅದನ್ನ ನಾವೇನಂತ ಕರಿತಾ ಇದ್ವಪ್ಪ ಅಂದ್ರ ಆಮ್ಲ ಅದನ್ನು ಕನ್ಸಿಡರ್ ಮಾಡ್ತಾ ಇದ್ದೇವೆ. ಕೆಂಪು ಬಣ್ಣ ಐತಂದ್ರೆ ಏನಂತ ಕರೀತಾರೆ, ಆಮ್ಲ ಅದನ್ನು ಕರಿತಾ ಇದ್ದಾವೆ. ಇನ್ನು ಕೆಂಪು ಬಣ್ಣ ಏನಾದ್ರು ನೀಲಿ ಬಣ್ಣಕ್ಕೆ ಟ್ರಾನ್ಸ್ಫರ್ ಆಯ್ತಂದ್ರೆ ಸೊ ಅದು ನಾವೇನಂತ ಕರಿತಾರೆ, ಪ್ರತ್ಯಾಮ್ಲಗಳು ಅದನ್ನು ಕರಿತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ. ಅದು ನಾವೇನಂತ ಕರಿತಾರೆ, ಪ್ರತ್ಯಾಮ್ಲಗಳು ಅದನ್ನು ಕರಿತಾ ಇದ್ದಾವೆ, ಹೌದಾ? ಸೊ ಹಾಗಾದ್ರೆ ಲಿಟ್ಮಸ್ ಅನ್ನುವಂತ ಪೇಪರ್ ಅನ್ನ ಎದರಿಂದ ತಯಾರಿಸ್ತಾ ಇದಾರಪ್ಪ ಅಂದ್ರ ಸೊ ನೋಡ್ರಿ, ಲೈಕನ್ ಅದನ್ನು ಕರಿತಾ ಇದ್ದಾವೆ ಅಥವಾ ಕಲ್ಲು ಹೂಗಳು ಅದನ್ನು ಕರಿತಾ ಇದ್ದಾವೆ. ಲೈಕನ್ ಅಥವಾ ಕಲ್ಲು ಹೂಗಳಿಂದ ಏನ್ ಮಾಡ್ತಾ ಇದ್ದಾರೆ, ತಯಾರಿಸ್ತಾ ಇದ್ದಾರೆ. ಇವು ಒಟ್ಟಿಗೆ ಇರ್ತಾ ಇದ್ದಾವೆ. ಶಿಲೀಂಧ್ರ ಮತ್ತು ಶೈವಲಗಳು ಒಟ್ಟು ಕೂಡಿ ಸಹಜೀವನವನ್ನ ನಡೆಸ್ತಿರ್ತಾವೆ. ಅವುಗಳ ಮೂಲಕ ಏನ್ ಮಾಡ್ತಾರಪ್ಪ ಅಂದ್ರೆ ಇವುಗಳನ್ನ ಪಡೆದುಕೊಳ್ತಾ ಇದ್ದಾರೆ, ನೆನ್ಪಿಟ್ಕೊಳ್ಳಿ. ಅವುಗಳನ್ನ ಲಿಟ್ಮಸ್ ಅನ್ನುವಂತ ಪೇಪರ್ನ ಒಂದು ಸಸ್ಯದ ಮೂಲಕ ಪಡಿತಾ ಇದ್ದಾರೆ, ನೆನ್ಪಿಟ್ಕೊಳ್ಳಿ. ಇದು ಸಸ್ಯದಿಂದ ಮಾಡಿರ್ತಕ್ಕಂತ ಒಂದು ಯಾವ ಕಾಗದಗಳು ಯಾವಪ್ಪ ಅಂದ್ರೆ ಲಿಟ್ಮಸ್ ಕಾಗದಗಳು ಅಂತ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಸೊ ಸರಿಯಾದ ಉತ್ತರ ಯಾವ್ದಕ್ಕೆ, so that is C is right answer ಅಂತ ಹೇಳ್ತಾ ಎಸ್ ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನ ನೋಡೋಣ. ನೋಡಿ, ಮುಂದಿನ ಪ್ರಶ್ನೆ ಕೆಂಪು ಗುಲಾಬಿ ದ್ರಾವಣವನ್ನ, ವೆರಿ ಇಂಟ್ರೆಸ್ಟಿಂಗ್, ಕೆಂಪು ಗುಲಾಬಿ ದ್ರಾವಣವನ್ನ ಸೂಚಕವಾಗಿ ಬಳಸಿದಾಗ ಅದು ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ಯಾವ ಬಣ್ಣಕ್ಕೆ ತಿರುಗ್ತಾ ಇದೆ? ನೋಡಿ, ಕೆಂಪು ಲಿಟ್ಮಸ್ ಅನ್ನುವಂತ ಸಾರಿ ಕೆಂಪು ಗುಲಾಬಿ ಅನ್ನುವಂತ ಒಂದು ಹೂವಿನ ದಳದ ಒಂದು ಏನದಪ್ಪ ಅಂದ್ರೆ ದ್ರಾವಣ ಇದೆ. ಸೊ ಇದನ್ನ ನೋಡಿ ಎಲ್ಲಿ ಆ ಪ್ರತ್ಯಾಮ್ಲದಲ್ಲಿ ಪ್ರತ್ಯಾಮ್ಲಗಳಲ್ಲಿ ಮೂಡಿಸಿದಾಗ, ಪ್ರತ್ಯಾಮ್ಲಗಳು ಅಂದ್ರೆ ಉದಾಹರಣೆ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಸಾಬೂನ್ ಆಗಿರ್ಬೋದ್ರಿ, ಸಾಬೂನ್ ಕೂಡಿ ದ್ರಾವಣ ಆಗಿರ್ಬೋದು, ರೈಟ್.
ಸೋಡಿಯಂ ಹೈಡ್ರಾಕ್ಸೈಡ್ ಅಂತ ನಾವು ಕರಿತಾ ಇದ್ದಾವೆ. ಕ್ಲಿಯರ್? ಸೊ ಇವೆಲ್ಲ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಆಗಿರ್ಬೋದು. ಸೊ these are ಏನಪ್ಪಾ ಅಂದ್ರ ಪ್ರತ್ಯಾಮ್ಲಗಳಿಗೆ ಉದಾಹರಣೆಗಳು ಅಂತ ನಾವು ಕರಿತಾ ಇದ್ದಾವೆ. ಕೆಂಪು ಗುಲಾಬಿ, ಇನ್ನೊಂದು ಆಮ್ಲಗಳು. ಆ ಕೆಂಪು ಗುಲಾಬಿಯನ್ನ ಆಮ್ಲಗಳಲ್ಲಿ ಏನಾದ್ರು ಮುಗಿಸಿದ್ದೇ ಆದರೆ ಸೊ ನಮಗೇನ್ ಸಿಗ್ತಾ ಇದೆಪ್ಪ ಅಂತ ಕೇಳಿದ್ರೆ, ಸೊ ನೆನ್ಪಿಟ್ಕೋರಿ, ಇಲ್ಲಿ ಆಮ್ಲಗಳಿದ್ದು ಅಂದ್ರೆ ಅಲ್ಲಿ ಗಾಢ ಗುಲಾಬಿ ಬರ್ತಾ ಇದೆ, ನೆನ್ಪಿಟ್ಕೋರಿ. ಮೆಜೆಂಟಾ ಅಂತ ನಾವು ಕರಿತಾ ಇದ್ದಾವೆ, ಗಾಢ ಗುಲಾಬಿ. ಆದ್ರೆ ಇಲ್ಲಿ ಪ್ರಶ್ನೆಯಲ್ಲಿ ದ್ರಾವಣವನ್ನು ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ಪ್ರತ್ಯಾಮ್ಲಗಳಲ್ಲಿ ಏನಾದ್ರು ಮುಟ್ಟಾಗ, ಹೌದಾ? ಸೊ ಗಾಢ ಗುಲಾಬಿ ಬರ್ತಾ ಇದೆ ಸ್ನೇಹಿತರೆ, ನೆನ್ಪಿಟ್ಟುಕೋರಿ. That is the main important. ಗಾಢ ಗುಲಾಬಿ ಇತ್ತಂದ್ರೆ ಅಲ್ಲಿ ಏನಾಗ್ತದಪ್ಪ ಅಂದ್ರೆ ಹಸಿರು ಬಣ್ಣಕ್ಕೆ ಏನಾಗ್ತದಪ್ಪ ಅಂದ್ರೆ ಟರ್ನ್ ಆಗ್ತಾ ಇದೆ, ನೆನ್ಪಿಟ್ಕೋರಿ. ಅಂದ್ರೆ ಪ್ರತ್ಯಾಮ್ಲ ಇತ್ತಂದ್ರೆ ಏನಾಗ್ತೈತಿ, ಹಸಿರು ಬಣ್ಣಕ್ಕ ಟರ್ನ್ ಆಗ್ತಾ ಇದೆ. ಸೊ ಸರಿಯಾದ ಉತ್ತರ ಯಾವ್ದು ಹೇಳ್ರಿ? That is B ಆಗಿರ್ತಾ ಇದೆ, ನೆನ್ಪಿಟ್ಕೊಳ್ಳಿ. ನೋಡಿ, ಬಹಳ ಇಂಟ್ರೆಸ್ಟಿಂಗ್, ನೆನಪಿರ್ಲಿ ಪಾಯಿಂಟ್ ಅಂತ ಹೇಳ್ತಾ. ಸೊ ನೆಕ್ಸ್ಟ್, ಇರುವೆ ಕಚ್ಚಿದಾಗ ನಮ್ಮ ಚರ್ಮದ ಒಳಗಡೆ, ಎಸ್, ಇರುವೆ ಕಚ್ಚಿದಾಗ ನಮ್ಮ ಚರ್ಮದ ಒಳಗೆ ಯಾವ ಆಮ್ಲ ಬಿಡುಗಡೆ ಮಾಡ್ತಾ ಇದೆ ಮತ್ತು ಅದನ್ನು ತಟಸ್ಥಗೊಳಿಸಲು ಏನನ್ನು ಬಳಸ್ತಾ ಇದ್ದೇವೆ? ಇರುವೆಗಳು ಕಡಿದಾಗ ನಮ್ಮ ದೇಹದಲ್ಲಿ ಆ ಇರುವೆಗಳು ಆಮ್ಲವನ್ನ ಬಿಡುಗಡೆ ಮಾಡ್ತಾ ಇದ್ದಾವೆ. ಸೊ ನೆನ್ಪಿಟ್ಕೊಳ್ಳಿ, ಇರುವೆ ಕಚ್ಚಿದಾಗ ಏನಾಗ್ತದಪ್ಪ ಅಂದ್ರೆ ಒಂದು ಆಮ್ಲ ಬಿಡುಗಡೆ ಆಗ್ತಿ. ಸೊ that is ಯಾವ್ದಪ್ಪ ಅಂದ್ರ ಫಾರ್ಮಿಕ್ ಆಮ್ಲ ಅದನ್ನು ಕರಿತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ. ಯಾವ ಬಿಡುಗಡೆ ಆಗಿದೆ? ಫಾರ್ಮಿಕ್ ಆಮ್ಲ ಬಿಡುಗಡೆ ಆಗ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಯಾವುದು? ಸೊ that is formic ಆಮ್ಲ. ಈ ಫಾರ್ಮಿಕ್ ಆಮ್ಲ ಬಿಡುಗಡೆ ಆಗೈತಿ, ಇದರಿಂದ ಉರಿಯೂತ ಉಂಟಾಗ್ತೈತಿ. ಏನ್ ಉಂಟಾಗ್ತೈತಿ ಹೇಳ್ರಿ? ಉರಿಯೂತ ಕಂಡು ಬರ್ತಾ ಇದೆ, ಉರಿ ಉರಿಯೂತ ಕಂಡು ಬರ್ತಾ ಇದೆ. ಸೊ ಸ್ವಲ್ಪ ಇನ್ಫ್ಲಮೇಷನ್ ಏನಾಗ್ತದೆ ಕಂಡು ಬರ್ತಾ ಇದೆ. ಆ ಉರಿಯನ್ನ ಕಡಿಮೆ ಮಾಡಲು ನಾವೇನ್ ಮಾಡ್ತಾ ಇದಪ್ಪ ಆ ತರ, ಸೊ ಸಿಂಪಲ್ ಇದೆ ಸ್ನೇಹಿತರೆ. ಸೊ that is ಅಡಿಗೆ ಸೋಡಾವನ್ನ ಯೂಸ್ ಮಾಡ್ತಿರ್ತೇವೆ, ನೆನ್ಪಿಟ್ಕೊಳ್ಳಿ. ಸಿಂಪಲ್ ಏನ್ ಹೇಳ್ರಿ, ಅಡಿಗೆ ಸೋಡಾವನ್ನ ಅದ್ರ ಮೇಲೆ ಹಾಕಿದ್ವು ಅಂದ್ರ ಅದೇನಾಗೈತೆ ನೋಡ್ರಿ, ಇದು ಆಮ್ಲ, ಇದು ಪ್ರತ್ಯಾಮ್ಲ, ಆಮ್ಲ ಪ್ರತ್ಯಾಮ್ಲ ಎರಡೂ ಕೂಡ ಏನಾಗ್ತೈತಿ ಹೇಳ್ರಿ, ತಟಸ್ಥ ಆಗ್ತಾ ಇದೆ, ನ್ಯೂಟ್ರಲೈಸೇಷನ್ ಆಗ್ತಾ ಇದೆ. ಆಮ್ಲಗಳು ಇರುವೆಗಳು ಕಡಿದಾಗ ನಾವೇನ್ ಮಾಡ್ಬೇಕು, ಅಲ್ಲಿ ಪ್ರತ್ಯಾಮ್ಲೀಯ ಘನವಸ್ತುಗಳನ್ನ ಬಳಸಿದಾಗ ಅಲ್ಲಿ ತಟಸ್ಥೀಕರಣ ಆಗಿ ಬೇಗನೆ ಉರಿಯೂತ ಏನಾಗ್ತದೆ, ಕಡಿಮೆ ಆಗ್ತಾ ಇದೆ. ಸೊ ಹಾಗಾಗಿ ನಾವೇನ್ ಮಾಡ್ಬೇಕು, ಆಮ್ಲಗಳಿದ್ದಾಗ ಪ್ರತ್ಯಾಮ್ಲಗಳನ್ನ ಬಳಸುವಂತ ಕೆಲಸ ಮಾಡ್ಬೇಕಾಗ್ತೈತಿ, ರೈಟ್? ಎಸ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ ತಟಸ್ಥೀಕರಣ ಬರ್ತದೆ ನೋಡ್ರಿ, ನ್ಯೂಟ್ರಲೈಸೇಷನ್ ಅಂತ ನಾವು ಕರಿತಾ ಇದ್ದೇವೆ. ಸೊ ಈ ಕ್ರಿಯೆಯಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಸೇರಿದಾಗ ಉಂಟಾಗ್ತಕ್ಕಂಥ ಉತ್ಪನ್ನಗಳು ಯಾವುವು ಅಂತಂದು ಏನ್ ಮಾಡಿದಾರೆ ಅಂದ್ರ, ಸೊ ಪ್ರಶ್ನೆ ಕೇಳಿದರೆ ನಿಮ್ಗೆ ಗೊತ್ತಿರ್ಬೇಕು, ಯಾವ ಆಮ್ಲಗಳ ಜೊತೆ ಯಾವ ಪ್ರತ್ಯಾಮ್ಲಗಳು ಸೇರಿದ್ವು ಅಂದ್ರೆ ಅಲ್ಲೇನಾಗಿದೆ ಹೇಳ್ರಿ, ಲವಣ ಮತ್ತು ನೀರುಗಳು ಬಿಡುಗಡೆ ಆಗ್ತವೆ. ಲವಣ ಮತ್ತು ನೀರು, ಸಾಲ್ಟ್ ಮತ್ತು ವಾಟರ್ ಏನಾಗ್ತೈತೆ ಅಂದ್ರೆ ಬಿಡುಗಡೆ ಆಗ್ತಾ ಇದೆ. So that is the right answer ಯಾವ್ದು ನೋಡಿ, ಆಮ್ಲ ಅಂತ ಹೇಳಿ ಲವಣ ಮತ್ತು ನೀರು ಮಾತ್ರ, ಹೀಟ್ ಬಿಡುಗಡೆ ಆಗಂಗಿಲ್ಲ. ಲವಣ ಮತ್ತು ಏನ್ ಹೇಳ್ರಿ, ನೀರು ಮಾತ್ರ ಬಿಡುಗಡೆ ಆಗ್ತೈತಿ. ಉದಾಹರಣೆ ಆಮ್ಲಕ್ಕೊಂದು ಉದಾಹರಣೆ ಹೈಡ್ರೋಕ್ಲೋರಿಕ್ ಆಮ್ಲ ರೀ. ಆಮ್ಲ ಯಾವ್ದು?
ಹೈಡ್ರೋಕ್ಲೋರಿಕ್ ಆಮ್ಲ ರೀ, ಪ್ರತ್ಯಾಮ್ಲ ಸೋಡಿಯಂ ಹೈಡ್ರಾಕ್ಸೈಡ್ ಅದ ತಿಳ್ಕೊರಿ, ಸೋಡಿಯಂ ಹೈಡ್ರಾಕ್ಸೈಡ್. ಸೊ ಇವೆರಡು ಸೇರಿದ್ವು ಅಂದ್ರ ನೋಡ್ಲ, sodium chloride N A C L, sodium chloride ಉಪ್ಪು, ಇದೊಂದು ದ್ರಾವಣ, ಎಚ್ ಎರಡು ಅದಾವೆ, ಒಂದು ಓ ಇದೆ ಅಂದ್ರೆ ಎಚ್ ಟು ಓ. ಸೊ ನೀರು ಬಿಡುಗಡೆ ಐತಿ ನೋಡ್ರಿ, ಒಂದು ಲವಣ ಬಿಡುಗಡೆ ಐತೆ, ಜೊತೆಗೆ ನೀರು ಬಿಡುಗಡೆ ಆಗ್ತೈತಿ. ಯಾವಾಗ್ರಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಸೇರಿದಂದ್ರ ತಟಸ್ಥೀಕರಣ ಆಗ್ತಾ ಇದೆ, ನ್ಯೂಟ್ರಲೈಸೇಷನ್. ಈ ಕಡೆ ಆಮ್ಲನೂ ಇರಂಗಿಲ್ಲ, ಈ ಕಡೆ ಪ್ರತ್ಯಾಮ್ಲ ನಡುವಿನ ಲಕ್ಷಣಗಳನ್ನ ತೋರಿಸ್ತಾ ಇದ್ದಾವೆ, ಅದಕ್ಕೆ ನಾವು ತಟಸ್ಥೀಕರಣ ಅಂತ ನಾವು ಕರೀತಾ ಇದ್ದೇವೆ, ರೈಟ್? ಓಕೆ, ಎಸ್, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋದಾದ್ರ, ಎಸ್, ಅರಿಶಿನ ಪಟ್ಟಿಯ ಮೇಲೆ ಅರಿಶಿನ ಪಟ್ಟಿಯ ಮೇಲೆ ಸಾಬೂನಿನ ದ್ರಾವಣ ರೀ. ಅರಿಶಿನದ ರೀ, ಅರಿಶಿನ ಅನ್ನೋದು ಏನ ನಿಮ್ಗೆ ಆಲ್ರೆಡಿ ಒಂದು ಸೂಚಕ ರೀ, ಅದು ಅರಿಶಿನ ಅನ್ನೋದು ಏನ್ ಹೇಳ್ರಿ ಸೂಚಕ ಇದೆ ಸ್ನೇಹಿತರೆ, ನೆನ್ಕೊಳ್ಳಿ. ಎದರ ಸೂಚಕ ರೀ? ಆಮ್ಲನೋ ಪ್ರತ್ಯಾಮ್ಲನೋ ಗುಂಡು ಹಿಡ್ಲಿಕ್ಕೆ ಒಂದು ಸೂಚಕ. ಅರಿಶಿನವನ್ನ ಆಮ್ಲದಲ್ಲಿ ಹಾಕಿದಾಗ ಬೇರೆ ಬಣ್ಣಕ್ಕೆ ಹೋಗ್ತಾ ಇದೆ, ಪ್ರತ್ಯಾಮ್ಲದಲ್ಲಿ ಹಾಕಿದಾಗ ಸಹಿತ ಬೇರೆ ಬಣ್ಣವನ್ನ ತೋರಿಸ್ತಾ ಇದೆ. ಅಂದ್ರೆ ಯಾವ ಬಣ್ಣಕ್ಕೆ ಹೋಗ್ತಾ ಇದೆಯಪ್ಪ ಅಂದ್ರೆ ನೋಡಿ, ಆಮ್ಲ ಇದ್ದಾಗ ಯಾವುದೇ ಬಣ್ಣ ಚೇಂಜಸ್ ಆಗುವುದಿಲ್ಲ, ನೆನ್ಪಿಟ್ಕೋರಿ. ವಿಶೇಷವಾಗಿ ಬಣ್ಣ ಚೇಂಜಸ್ ಆಗಂಗಿಲ್ಲ, ಅದೇ ಇರ್ತಾ ಇದೆ, ಅರಿಶಿನ ಕಲರ್ ಕಂಡು ಬರ್ತೈತಿ. ಆದ್ರೆ ಪ್ರತ್ಯಾಮ್ಲದಲ್ಲಿದ್ದಾಗ ಸೊ ಏನಾಗ್ತೈತಿ, ಅರಿಶಿನವನ್ನ ಪ್ರತ್ಯಾಮ್ಲದಲ್ಲಿ ಹಾಕಿದಾಗ ಆ ಪ್ರತ್ಯಾಮ್ಲದಲ್ಲಿ ಬಣ್ಣ ಏನಾಗ್ತೈತಿ, ಕೆಂಪು ಬಣ್ಣಕ್ಕೆ ಟರ್ನ್ ಆಗ್ತಾ ಇದೆ, ನೆನ್ಪಿಟ್ಕೋರಿ. ಯಾವ ಬಣ್ಣ ರೀ? That is ಆ ಕೆಂಪು ಬಣ್ಣಕ್ಕೆ ಏನಾಗ್ತೈತಿ, ಟರ್ನ್ ಆಗ್ತೈತಿ, ನೆನ್ಪಿಟ್ಕೋರಿ. ಪ್ರತ್ಯಾಮ್ಲಗಳಿಗೆ ಅರಿಶಿನ ಪುಡಿಯನ್ನ ಹಾಕಿದ ಅಥವಾ ಅರಿಶಿನ ದ್ರಾವಣ ಹಾಕಿದಾಗ, ಸೊ ನೀವು ಬೇಕಾದ್ರೆ ಮನೆಯಲ್ಲಿ ಮಾಡೋದು, ಮನೇಲಿ ಅರಿಶಿನ ಇರ್ತೈತ್ರಿ, ಹೌದಾ? ಸಾಬೂನಿನ ಪುಡಿ ಇರ್ತೈತಿ. ಪ್ರತ್ಯಾಮ್ಲ ಅಂದ್ರೇನೆ ಸಾಬೂನಿನ ಪುಡಿ ಇರ್ತೈತಿ. ಸಾಬೂನಿನ ರಸ ಮಾಡ್ರಿ, ರಸ ಅಂದ್ರೇನೆ ಸಾಬೂನಿನ ಪುಡಿ ಹಾಕಿ ನೀರ್ ಹಾಕಿ ಕಲಗ್ಸ್ರಿ, ದ್ರಾವಣ ರೆಡಿ ಐತಿ. ಅದ್ರ ಸ್ವಲ್ಪ ಒಂದ್ ಚಿಟಿಕೆ ಏನ್ ಮಾಡ್ರಿ, ಅರಿಶಿನ ಪುಡಿ ಹಾಕ್ರಿ, ಅವಾಗೆಲ್ಲ ಕೆಂಪಾಗಿ ಬಿಡ್ತದೆ. You can try it, okay? ಮಾಡ್ತಿರ್ತಾ ಅನ್ಕೊಂಡಿದ್ದೇನೆ. ಸೊ ಸರಿಯಾದ ಉತ್ತರ ಕೆಂಪು. ಕೆಂಪು ಬಂತಂದ್ರೆ ಪ್ರತ್ಯಾಮ್ಲ, ಯಾವುದೇ ಬಣ್ಣ ಚೇಂಜಸ್ ಆಗ್ಲಿಲ್ಲ ಅಂದ್ರೆ ಅದು ಆಮ್ಲ ಆಗಿರ್ತಾ ಇದೆ. ಎದ್ರ ಮೂಲಕ ರೀ? ಅರಿಶಿನ ಮೂಲಕ, ಹೌದಾ? ಎಸ್, ಹೈಡ್ರಂಜಿ ಅನ್ನೋದಂತ ಸಸ್ಯದ ರೀ. ಈ ಸಸ್ಯದ ಆ, ಹೂಗಳು ಏನಾತಪ್ಪ ಅಂದ್ರ ಮಣ್ಣಿನ ಸ್ವಭಾವಕ್ಕೆ ಅನುಗುಣವಾಗಿ ಏನಾತಪ್ಪ ಅಂದ್ರ ಬಣ್ಣ ಬದಲಾಯಿಸ್ತಾ ಇದಾವೆ. ಹಾಗಾದ್ರ ಮಣ್ಣು ಏನಾದ್ರು ಆಮ್ಲೀಯ ಆಗಿತ್ತಂದ್ರೆ, ಮಣ್ಣು ಏನಾದ್ರು ಆಮ್ಲೀಯ ಆಗಿತ್ತಂದ್ರೆ ಹೂಗಳು ಯಾವ ಬಣ್ಣದಲ್ಲಿ ಕಂಡು ಬರ್ತಾ ಇದಾವ ಅಂತ ಕೇಳಿದ್ದಾರೆ. ಸಿಂಪಲ್ ಆಗಿದೆ ಸ್ನೇಹಿತರೆ. ಸೊ that is ಯಾವ್ದು ನೀಲಿ ಬಣ್ಣ ಅಂತ ಕರಿತಾ ಇದಾವೆ, ನೆನ್ಪಿಟ್ಕೊಳ್ಳಿ. ಯಾವ ಬಣ್ಣ ರೀ? ನೀಲಿ ಬಣ್ಣದಲ್ಲಿ ಕಂಡು ಬರ್ತಾ ಇದಾವೆ. ಒಂದ್ ವೇಳೆ ಅತ್ಯಾಮ್ಲ ಆಗಿತ್ತು ಅಂದ್ರೆ ಸೊ that is ಗುಲಾಬಿ ಬಣ್ಣದಲ್ಲಿ ಕಂಡು ಬರ್ತೈತೆ ಅನ್ನೋದು ನಾವು ನೋಡ್ತಾ ಇದ್ದೇವೆ. ಸೊ ಕ್ಲಿಯರ್ ಆಗಿ ಗೊತ್ತಿರ್ಲಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆ ನೋಡೋಣ. ಕಾರ್ಖಾನೆಗಳಿಂದ ಹೊರಬರುವ ತ್ಯಾಜ್ಯ ವಸ್ತುಗಳು, ಈ ಸಾಕಷ್ಟು ಕಾರ್ಖಾನೆಗಳು ಕಚ್ಚಾ ವಸ್ತುಗಳು, ತ್ಯಾಜ್ಯ ವಸ್ತುಗಳನ್ನು ಹೊರ ಹಾಕ್ತಿರ್ತಾವ್ರಿ. ಅವು ಆಮ್ಲೀಯವಾಗಿರ್ತವೆ. ಯಾಕಂದ್ರೆ ಅತಿ ಹೆಚ್ಚು ಕೆಮಿಕಲ್ಗಳನ್ನ ಬಳಸಿರ್ತಾರೆ, ಇಲ್ಲ ಆಮ್ಲೀಯ ಗುಣಗಳನ್ನ ಹೊಂದಿರ್ತಾ ಇದೆ ಹೊರ ಬರ್ತಕ್ಕಂಥ ನೀರು. ಆ ಆಮ್ಲೀಯ ನೀರನ್ನ ಜಲಮೂಲಗಳಿಗೆ ಬಿಡೋಕ್ಕಿಂತ ಮುಂಚೆ ಫ್ಯಾಕ್ಟ್ರಿಯಿಂದ ಹೊರಗೆ ಬರ್ತಿರ್ತದಲ್ರಿ, ಅವಾಗ ಅವುಗಳನ್ನ ತಟಸ್ಥಗೊಳಿಸೋದು ಒಂದು ರೂಲ್ಸ್ ಅದ. ತಟಸ್ಥ ಅಂದ್ರೆ ನ್ಯೂಟ್ರಲ್ ಆಗ್ಬೇಕು, ಈ ಕಡೆ ಆಮ್ಲನೂ ಇರಬಾರ್ದು, ಪ್ರತ್ಯಾಮ್ಲನೂ ಇರಬಾರ್ದು. ಹಂಗಾರೆ ಈಗಾಗಲೇ ಅದು ಆಮ್ಲ ಇತ್ತು, ಅದನ್ನ ತಟಸ್ಥಗೊಳಿಸ್ಬೇಕಾದ್ರೆ ಏನ್ ಮಾಡ್ತಾ ಇದಾರೆ?
ಸಿಂಪಲ್ ಆಗಿ ಹೇಳ್ತಾ ಇದ್ರೆ ಆಮ್ಲಗಳಿಗೆ ಪುನಃ ಆಮ್ಲಗಳನ್ನ ಸೇರಿಸೋದ್ರೆ ಮತ್ತೆ ಹೆಚ್ಚಾದೈತಿ, ಹಾಗಾಗಿ ತಪ್ಪು. ಪ್ರತ್ಯಾಮ್ಲೀಯ ಪದಾರ್ಥಗಳನ್ನ ಏನಾದ್ರು ಸೇರಿಸ್ತಾರ ಅಥವಾ ಲವಣ ಸೇರಿಸೋದಂದ್ರ ಮತ್ತಷ್ಟು ಏನಾಗ್ತದೆ ಹೇಳ್ರಿ, ಆಮ್ಲೀಯ ಗುಣವನ್ನು ಪಡೆಯುವಂತ ಸಾಧ್ಯತೆ ಇರ್ತದೆ. ಸಕ್ಕರೆ ಹಾಕಿದ್ರೆ ಮತ್ತಷ್ಟು ಬ್ಯಾಕ್ಟೀರಿಯಾಗಳ ಬೆಳವಣಿಗೆ ಮೂಲಕ ಮತ್ತಷ್ಟು ಆಮ್ಲೀಯ ಆಗುವಂತ ಸಾಧ್ಯತೆ ಇರ್ತೈತಿ. ಹಾಗಾಗಿ ಸರಿಯಾದ ಉತ್ತರ ಆಮ್ಲಗಳಿಗೆ ಪ್ರತ್ಯಾಮ್ಲಗಳನ್ನ ಸೇರಿಸಿ ಆ ಒಂದು ನೀರನ್ನ ಏನ್ ಮಾಡ್ತಾರೆ, ತಟಸ್ಥ ಮಾಡ್ತಾ ಇದಾರೆ. ಅಂದ್ರೆ ಈ ಕಡೆ ಆಮ್ಲನೂ ಇರಬಾರ್ದು, ಪ್ರತ್ಯಾಮ್ಲನು. ಸೆವೆನ್ ಪಿ ಎಚ್ ಅಂತ ನಾವು ಕರಿತಾವೆ. ಏಳು ಇತ್ತಂದ್ರ ಅದು ಸಾಮಾನ್ಯ ಪಿ ಎಚ್ ವ್ಯಾಲ್ಯೂ ಏನಾಗಿರೋದಕ್ಕೆ ತಟಸ್ಥೀಕರಣವನ್ನ ಸೂಚನೆ ಮಾಡ್ತಿರ್ತದೆ. ಹೌದಾ? ಎಸ್, ಮುಂದಿನ ಪ್ರಶ್ನೆ, ವಿನೆಗರ್. ವಿನೆಗರ್ ಅನ್ನೋದೊಂದು ಆ ನೋಡಿ ಇಲ್ಲಿ ಸೂಚಕ ರೀ, ಆಮ್ಲ ಅಂತ ನಾವು ಕರಿತಾವೆ. ಸೂಚಕ ಅಲ್ಲ, ಅದು ಒಂದು ಆಮ್ಲ, ಒಂದು ಆಸಿಡ್. ಈ ವಿನೆಗರದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ಆಮ್ಲ ಯಾವ್ದು ಅಂತ ಕೇಳಿದರೆ, ಸೊ ಫಾರ್ಮಿಕ್ ಆಮ್ಲ ಈಗಾಗಲೇ ನೋಡಿದ್ವು ಸ್ನೇಹಿತರೆ. ಒಂದು ಇರುವೆ ಕಡಿಯುತ್ತಂದ್ರ ಅಲ್ಲಿ ಬಿಡುಗಡೆ ಆಗೋದು ಯಾವ್ದು ಫಾರ್ಮಿಕ್ ಆಮ್ಲ. ಸಿಟ್ರಿಕ್ ಆಮ್ಲ ನಿಮ್ಗೆ ಗೊತ್ತದ ಸ್ನೇಹಿತರೆ, ನಿಂಬೆ ಹಣ್ಣಿನ ರಸದಲ್ಲಿ ಇರ್ತಕ್ಕಂಥದ್ದು ಯಾವ್ದಾದ್ರೆ ಸಿಟ್ರಿಕ್ ಆಮ್ಲ. ಅಸಿಟಿಕ್ ಇದೆಲ್ಲ, ಸೊ that is ಯಾವ್ದಪ್ಪ ಅಂದ್ರ ವಿನೆಗರ. ವಿನೆಗರನ್ನ ಕೆಲವೊಮ್ಮೆ ಬೇಕರಿಗಳಲ್ಲಿ ಬಳಸ್ತಾ ಇರ್ತಾರೆ, ನೆನ್ಪಿಟ್ಕೊಳ್ಳಿ. ಟಾರ್ಟಾರಿಕ ನಿಮ್ಗೆಲ್ಲ ಗೊತ್ತಾಗಿದೆ ಸ್ನೇಹಿತರೆ, ಟಾರ್ಟಾರಿಕನ ಹುಣಸೆ ಹಣ್ಣಿನಲ್ಲಿ ಇರ್ತಕ್ಕಂಥ ಒಂದು ಆಮ್ಲ ಅಂತ ನಾವು ಕರಿತಾ ಇದ್ದೇವೆ. ಸಾಕಷ್ಟು ಇವೆಲ್ಲ ನೈಸರ್ಗಿಕ ಆಮ್ಲಗಳು ಅಂತ ನಾವು ಕನ್ಸಿಡರ್ ಮಾಡ್ತಾ ಇದ್ದಾವೆ, ರೈಟ್. ಇನ್ನ ಈರುಳ್ಳಿ, ವೆನಿಲಾದಂತಹ ಪದಾರ್ಥಗಳ ವಾಸನೆಯು ಆಮ್ಲೀಯ ಅಥವಾ ಪ್ರತ್ಯಾಮ್ಲೀಯ ಮಾಧ್ಯಮದಲ್ಲಿ ಬದಲಾಗ್ತಾ ಇದೆ. ಎಕ್ಸಾಕ್ಟ್ಲಿ ಕರೆಕ್ಟ್ ಆಗಿ ಕೆಲವೊಂದು ನೈಸರ್ಗಿಕ ಸೂಚ್ಯಗಳಲ್ಲಿ ಬರ್ತಾ ಇದಾವೆ. ಈರುಳ್ಳಿ ಅಥವಾ ಯಾವುದು ವೆನಿಲ್ಲಾ ಆಗಿರ್ಬೋದು. ಸೊ ಇವುಗಳನ್ನ ಬಳಸೋದ್ರಿಂದ ಆಮ್ಲ ಪ್ರತ್ಯಾಮ್ಲಗಳು ವಾಸನೆಗಳನ್ನ ಚೇಂಜ್ ಮಾಡ್ತಾ ಇದ್ದಾವೆ. ಹಾಗಾಗಿ ಈ ಈರುಳ್ಳಿ ಮತ್ತು ವೆನಿಲಾಗಳಿಗೆ ಏನಂತ ಕರಿತಾವಪ್ಪ ಅಂದ್ರ ಅಲ್ಫಾ ಫ್ಯಾಕ್ಟರಿ ಸೂಚಕಗಳು ಅಂತ ನಾವು ಕರಿತಾ ಇದ್ದಾವೆ. It means ಆ ಘ್ರಾಣ ಸೂಚಕಗಳು ಅಂತ ನಾವು ಕರಿತಾ ಇದ್ದಾವೆ. ಯಾಕ ಮೂಗಿನ ಮೂಲಕ ವಾಸನೆ ಕೊಡುವಂತ ಬದಲಾವಣೆ, ವಾಸನೆಯಲ್ಲಿ ಬದಲಾವಣೆ ಮಾಡ್ತಕ್ಕಂತ ಸೂಚಕಗಳು. ಹಾಗಾಗಿ ಇವಕ್ಕ ಘ್ರಾಣ ಸೂಚಕಗಳು ಅಂತ ನಾವು ಕರಿತಾ ಇದ್ದಾವೆ. ಅಲ್ಫಾ ಫ್ಯಾಕ್ಟರಿ ಸೂಚಕಗಳು ಅಂತ ಕನ್ಸಿಡರ್ ಮಾಡ್ತಾ ಇದ್ದಾರೆ, ರೈಟ್. ಸೊ ಘ್ರಾಣ ಸೂಚಕಗಳು ಅಂತ ಕನ್ಸಿಡರ್ ಮಾಡ್ತಾ ಇದ್ದಾವೆ ನಾವು, ರೈಟ್. ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನ ನೋಡೋಣ. ನಮ್ಮ ಹೊಟ್ಟೆಯಲ್ಲಿ ಅತಿಯಾದ ಆಮ್ಲ ಉತ್ಪತ್ತಿ ಆದಾಗ, ನಮ್ಮ ಹೊಟ್ಟೆಯಲ್ಲಿ ಉತ್ಪತ್ತಿ ಆಗೋದು ಯಾವ್ದಾದ್ರು ಆಮ್ಲ, that is hydrochloric ಆಮ್ಲ, ಹೌದಾ? ಹಾ, ಅವಾಗ ಅಜೀರ್ಣವನ್ನ ಹೋಗಲಾಡಿಸಲು ಮಿಲ್ಕ್ ಆಫ್ ಮ್ಯಾಗ್ನೇಷಿಯಾನ ಬಳಸ್ತಾ ಇದ್ದಾರೆ, ನೆನ್ಪಿಟ್ಕೊಳ್ಳಿ. ಮಿಲ್ಕ್ ಆಫ್ ಮ್ಯಾಗ್ನೇಷಿಯಾ ಅಜೀರ್ಣತೆ ಆಂಟಿ ಆಸಿಡ್ ಅಂತ ಕರಿತಾ ಇದ್ದಾರೆ, ಆಮ್ಲ ನಿರೋಧಕ ಅಂತ ಕರಿತಾ ಇದಾವೆ. ಆಮ್ಲವನ್ನ ಶಮನಗೊಳಿಸಲು ಬಳಸ್ತಕ್ಕಂತ ಒಂದು ಗುಣ ಯಾವ್ದಕ್ಕಿದೆ ಅಂದ್ರೆ ಮಿಲ್ಕ್ ಆಫ್ ಮ್ಯಾಗ್ನೇಷಿಯಾದಕ್ಕಿದೆ, ಅಥವಾ ಬೇಕಿಂಗ್ ಸೋಡಾ, ಅಡುಗೆ ಸೋಡಾದಲ್ಲ ಅದಕ್ಕಿದೆ ಅಂತ ನಾವು ಕರಿತಾ ಇದ್ದಾವೆ. ಹಾಗಾದ್ರೆ ಮಿಲ್ಕ್ ಆಫ್ ಮ್ಯಾಗ್ನೇಷಿಯಾದ ಸೂತ್ರ ಏನು ನೋಡಿ, ಮಿಲ್ಕ್ ಆಫ್ ಮ್ಯಾಗ್ನೇಷಿಯಾದ ರಾಸಾಯನಿಕವಾಗಿ ಏನಂತ ಕರಿತಾ ಇದ್ದಾರೆ? ಸಿಂಪಲ್ ಆದ ಹೆಸರು ಕೊಟ್ಟಿದ್ದಾರೆ ಎಲ್ಲರಿಗೆ, ಹೌದಾ? ಎಸ್, ನೋಡಿ ಮಿಲ್ಕ್ ಆಫ್ ಮ್ಯಾಗ್ನೇಷಿಯಾ ಆಲ್ರೆಡಿ ಕೊಟ್ಟ ಬಿಟ್ಟಿದ್ದಾರೆ ಸ್ನೇಹಿತರೆ. ಮ್ಯಾಗ್ನೇಷಿಯಂ ಅಥವಾ ರಾಸಾಯನಿಕ ಹೆಸರು ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್ ಅಂತ ನಾವು ಕರಿತಾ ಇದ್ದಾರೆ. ಮಿಲ್ಕ್ ಆಫ್ ಮ್ಯಾಗ್ನೇಷಿಯಂ ಅಂದ್ರ ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್ ಅಂತ ನಾವು ಕರಿತಾ ಇದ್ದಾರೆ. M G O H two ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ. ಮಿಲ್ಕ್ ಆಫ್ ಮ್ಯಾಗ್ನೇಷಿಯಂ, ಮ್ಯಾಗ್ನೇಷಿಯಂ ಹೌದಾ, ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್ ಅಂತ ನಾವು ಕರಿತಾ ಇದ್ದಾವೆ. ಸೊ ಇದೇನ್ ಮಾಡ್ತಿಪ್ಪ ಅಂತಂದ್ರ ಆಮ್ಲದವನ್ನ ತಟಸ್ಥಗೊಳಿಸಿ ಅಜೀರ್ಣತೆಯನ್ನ ಕಡಿಮೆ ಮಾಡಿ ಸೊ ಆರೋಗ್ಯವಂತ ಕೆಲಸ ಮಾಡುವಂತ ಕೆಲಸ ಮಾಡ್ತಾ ಇದೆ. ಯಾವುದು? Milk of magnesia G O H two.
ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಕ್ಲಿಯರ್? ಇದು ಆಮ್ಲ ನಿರೋಧಕವಾಗಿ ಅಜೀರ್ಣತೆಯನ್ನ ಕಡಿಮೆ ಮಾಡಲು ಏನ್ ಮಾಡ್ತಾರೆ, ನಮ್ಮ ಹೊಟ್ಟೆಗೆ ಉರಿಯೂತನ ಕಡಿಮೆ ಮಾಡ್ಲಿಕ್ಕೆ ಬಳಸ್ತಕ್ಕಂತ ಒಂದು ಔಷಧಿ ಅಂತಾನೆ ಹೇಳ್ಬೋದು ಇದು, ಹೌದಾ? ಎಸ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಆಧುನಿಕ ಭಾರತೀಯ ರಸಾಯನಶಾಸ್ತ್ರದ ಪಿತಾಮಹ. ವೆರೈಟಿ ಆಗಿರ್ತಕ್ಕಂಥ ಕ್ವಶನ್ಸ್ ಈ ಬಾರಿ ಎಕ್ಸಾಮ್ ಗ್ಯಾರಂಟಿ ಬಂದೇ ಬರ್ತಾ ಇದೆ, ಇದು ನೆನ್ಪಿಟ್ಕೊಳ್ಳಿ. ಈ ಬಾರಿ ಗ್ಯಾರಂಟಿ ಬರುವಂತ ಪ್ರಶ್ನೆ, ಆಧುನಿಕ ಭಾರತದ ರಸಾಯನಶಾಸ್ತ್ರದ ಪಿತಾಮಹ ಯಾರಪ್ಪ ಅಂತ ಕೇಳಿದ್ರ, ಎಸ್, because ಯಾಕಂದ್ರೆ ಅವರು ಭಾರತದಲ್ಲಿ ಮೊದಲ ನೋಡಿ ಫಾರ್ಮಾ ಎಸ್ ಅಂದ್ರೆ ಏನ ಮೊದಲ ಔಷಧಿಗಳ ಒಂದು ಏನ್ ಮಾಡ್ರಿ ಹೇಳ್ರಿ ಕಂಪನಿಯನ್ನ ಸ್ಟಾರ್ಟ್ ಮಾಡ್ರು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಬಂಗಾಳದಲ್ಲಿ ಮೊದಲ ಬಾರಿಗೆ ಒಂದು ರಾಸಾಯನಿಕ ಔಷಧಿಗಳನ್ನ ಒಳಗೊಂಡಿರ್ತಕ್ಕಂತ ಮೊದಲ ಬಾರಿಗೆ ಕಂಪನಿಯನ್ನ ಸ್ಟಾರ್ಟ್ ಮಾಡಿದವರೇ ಇವರೇ. ಅಷ್ಟ ಅಲ್ದ the history ನೆನ್ಪಿಟ್ಕೊಳ್ಳಿ, the history the history of Hindu chemistry. ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಅವ್ರ ಹೆಸರು, the history of Hindu chemistry ಅನ್ನುವಂತಹ ಪುಸ್ತಕವನ್ನು ಸಹಿತ ಬರೆದು ಸಾಕಷ್ಟು ವಿಚಾರಗಳನ್ನ ತಿಳಿಸಿಕೊಟ್ಟಿರ್ತಕ್ಕಂಥ ವಿಜ್ಞಾನಿ. ಹಾಗಾಗಿ ಅವರನ್ನ the modern chemical fathers ನೆನ್ಪಿಟ್ಕೊಳ್ಳಿ. ನೋಡಿ, ಆಧುನಿಕ ಭಾರತ, ಮಾಡರ್ನ್ ಇಂಡಿಯಾ, ಹೌದಾ? The father of ಏನಂದ್ರೆ ಕೆಮಿಸ್ಟ್ರಿ ಆಫ್ ಮಾಡರ್ನ್ ಇಂಡಿಯಾ ಅಂತ ನಾವು ಕರಿತಾ ಇದ್ದೇವೆ. ಆಧುನಿಕ ಭಾರತದ ಮೊದಲ ಆಧುನಿಕ ಆ ಪಿತಾಮಹ ಅಥವಾ ಆಧುನಿಕ ಶಾಸ್ತ್ರ ರಸಾಯನಶಾಸ್ತ್ರದ ಪಿತಾಮಹ ಯಾರಂದ್ರ ಅವರೇ ಯಾರು ಹೇಳ್ರಿ? ಎಸ್, ಎಕ್ಸಾಕ್ಟ್ಲಿ ರೈಟ್ ರೀ, ಆಚಾರ್ಯ ಪ್ರಫುಲ್ಲ ಚಂದ್ರ ರೇ. ನೆನ್ಪಿಟ್ಟುಕೋರಿ, ಆಚಾರ್ಯ ಪ್ರಫುಲ್ಲ ಚಂದ್ರ. ಸಿ ವಿ ರಾಮನ್ ಅವರು ನೊಬೆಲ್ ಪ್ರಶಸ್ತಿ ಪಡೆದ ಭಾರತದ ಏಕೈಕ ಮೊದಲ ವಿಜ್ಞಾನಿ. ಜಗದೀಶ್ ಚಂದ್ರ ಬೋಸ ಸಿಸ್ಮೋಗ್ರಾಫ್ ಅನ್ನ ಕಂಡುಹಿಡಿದ್ರು, ಸಸ್ಯಗಳಿಗೆ ಜೀವವಿದೆ ಅಂತ ವಿಚಾರಗಳನ್ನ ಹೇಳಿದ್ರು. ಕ್ರಿಸ್ಕೋಗ್ರಾಫ್, ಸಿಸ್ಮೋ ಅಲ್ಲ, ಕ್ರಿಸ್ಕೋಗ್ರಾಫ್ ಅನ್ನ ಕಂಡುಹಿಡಿದ್ರು. ಆ ಕ್ರಿಸ್ಕೋಗ್ರಾಫ್ ಸಸ್ಯಗಳ ವಯಸ್ಸನ್ನ ಅಳತೆ ಮಾಡ್ಲಿಕ್ಕೆ ಅವಕಾಶ ಇತ್ತು. ಸಸ್ಯಗಳಿಗೆ ಜೀವವಿದೆ. ಮೊದಲ ಬಾರಿಗೆ ರೇಡಿಯೋ ತರಂಗಗಳ ಬಗ್ಗೆ ಅಧ್ಯಯನ ಮಾಡಿದವರು ಯಾರಂದ್ರೆ ಜಗದೀಶ್ ಚಂದ್ರ ಬೋಸ. ಇನ್ನ ಹೋಮಿ ಜಹಾಂಗೀರ್ ಬಾಬಾ, ಸೊ ಭಾರತದ ಇಸ್ರೋ ಸಂಸ್ಥೆನ ಅತಿ ಹೆಚ್ಚು ಮೆರೆಸಿದವರು, ಜೊತೆಗೆ ಪರಮಾಣುವಿನಲ್ಲಿ ಸಾಕಷ್ಟು ಬಾರಿ ಕೆಲಸ ಮಾಡಿದವರು ಯಾರಂದ್ರೆ ಹೋಮಿ ಜಹಾಂಗೀರ್ ಬಾಬಾ. ಹಾಗಾಗಿ ಬಾಬಾ ಅಟೋಮಿಕ್ ರಿಸರ್ಚ್ ಸೆಂಟರ್ ನಮ್ಮಲ್ಲಿ ಪುನಾದಲ್ಲಿದೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಪರಮಾಣುಗಳ ಬಗ್ಗೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟವರು ಯಾರು? ಹೋಮಿ ಜಹಾಂಗೀರ್ ಬಾಬಾ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕೃಷಿ ಭೂಮಿಯು ಮಣ್ಣು ಅತಿಯಾಗಿ ಆಮ್ಲೀಯವಾಗಿದ್ದಾಗ, ನೋಡಿ ಮಣ್ಣು ಏನಾಗಿದೆ ಅಂದ್ರೆ ಆಮ್ಲ ಆಗಿದೆ. ನಮ್ಮ ಹೊಲದಲ್ಲಿರ್ತಕ್ಕಂಥ ಮಣ್ಣು ಏನಾಗಿದೆಪ್ಪ ಅಂದ್ರ ಅತಿಯಾಗಿ ಆಮ್ಲೀಯ ಆಗಿದೆ. ಯಾಕೆ ಆಮ್ಲೀಯ ಆಗ್ತೈತೆ ಅನ್ನೋದು ನಿಮ್ಗೆ ಗೊತ್ತಿರ್ಬೇಕು ಸ್ನೇಹಿತರೆ. ಯಾಕೆ ಆಮ್ಲೀಯ ಆಗ್ತೈತಪ್ಪ ಅಂದ್ರ ಅತಿ ಹೆಚ್ಚು ಗೊಬ್ಬರಗಳನ್ನ ಬಳಸ್ತಾ ಇದ್ದಾಗ, ಎಂತ ಗೊಬ್ಬರ ರೀ? ರಾಸಾಯನಿಕ ಗೊಬ್ಬರಗಳನ್ನ ಅತಿಯಾಗಿ ಬಳಕೆ ಮಾಡಿದಾಗ ನಮ್ಮ ಮಣ್ಣು, ಹೊಲದಲ್ಲಿರ್ತಕ್ಕಂಥ ಮಣ್ಣು ರಾಸಾಯನಿಕ ಗೊಬ್ಬರಗಳನ್ನ ಬಳಸಿದಾಗ, ರಾಸಾಯನಿಕ ಔಷಧಿಗಳನ್ನ ಬಳಸಿದಾಗ ಆಮ್ಲೀಯ ಗುಣವನ್ನ ಪಡೆದುಕೊಳ್ತಾ ಇದೆ. ಅವಾಗ ಬೆಳೆ ಬರುವುದಿಲ್ಲ. ಹಾಗಾಗಿ ಆ ಬೆಳೆ ಬರೋ ಸಲುವಾಗಿ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಗೆ ಮಾಡುವ ಸಲುವಾಗಿ ಆಮ್ಲೀಯ ಗುಣವನ್ನ ಕಡಿಮೆ ಮಾಡಿ ತಟಸ್ಥೀಕರಣ ಮಾಡಲು, ಆಮ್ಲೀಯ ಗುಣವನ್ನ ಕಡಿಮೆ ಮಾಡಿ ತಟಸ್ಥೀಕರಣ ಮಾಡಲು ಆಮ್ಲಗಳಿಗೆ ಏನ್ ಮಾಡ್ತಾರಪ್ಪ ಅಂದ್ರ ಪ್ರತ್ಯಾಮ್ಲೀಯ ವಸ್ತುಗಳನ್ನ ಅಥವಾ ಪ್ರತ್ಯಾಮ್ಲೀಯ ಪದಾರ್ಥಗಳನ್ನ ಏನ್ ಮಾಡ್ತಾರೆ ಬೆರೆಸ್ತಾರೋ. ಅದರ ಪ್ರತ್ಯಾಮ್ಲೀಯ ಪದಾರ್ಥದಲ್ಲಿ ಯಾವಪ್ಪ ಅಂತ ಕೇಳಿದ್ರೆ that is ಸುಣ್ಣ ಸ್ನೇಹಿತರೆ, ಸುಟ್ಟ ಸುಣ್ಣ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಡಿ. ಕ್ವಿಕ್ ಲೈಮ್ ಅಂತ ನಾವು ಕರಿತಾ ಇದ್ದಾವೆ ಅಥವಾ ಸುಣ್ಣದ ನೀರು ಅಂತ ನಾವು ಕರಿತಾ ಇದ್ದಾವೆ. ಸುಣ್ಣದ ತಿಳಿ ನೀರು, ಸುಣ್ಣದ ನೀರನ್ನು ನಾವೇನ್ ಮಾಡ್ತಾ ಇದ್ದಾವೆ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂತ ನಾವು ಕರಿತಾ ಇದ್ದಾವೆ. ಈ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅನ್ನ ಬೆರೆಸೋದ್ರಿಂದ ಮಣ್ಣಿಗೆ ಅಲ್ಲಿ ಏನ್ ಮಾಡ್ಬೋದು, ತಟಸ್ಥೀಕರಣ ಮಾಡ್ಬೋದು. ಸರಿನಾ? ಇದೊಂದು ಆಮ್ಲ, ಇದು ಪ್ರತ್ಯಾಮ್ಲೀಯ. ಆಮ್ಲಕ ಪ್ರತ್ಯಾಮ್ಲವನ್ನು ಹಾಕಿದಾಗ ಅದೇನಾಗ್ತದೆ, ತಟಸ್ಥೀಕರಣಕ್ಕೆ ಒಳಗಾಗ್ತಾ ಇದೆ. ಸೊ ನೆನ್ಪಿಟ್ಕೊಳ್ಳಿ, ರೈಟ್. ಸೊ ಸರಿಯಾದ ಉತ್ತರ ಸುಣ್ಣ ಅಂತ ನಾವು ಕರಿತಾ ಇದ್ದೇವೆ ಅಥವಾ ಸುಟ್ಟ ಸುಣ್ಣ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ರೈಟ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳ್ತಾ ಇದ್ದಾರೆ. That is the most important. ಆಮ್ಲಗಳು ಹುಳಿ ರುಚಿ, ಎಕ್ಸಾಕ್ಟ್ಲಿ ರೈಟ್ ಇದೆ ಇದು. ಪ್ರತ್ಯಾಮ್ಲಗಳು ಮುಟ್ಟಲು ಸಾಬೂನಿನಂತೆ ಜಾರ್ತಾ ಇದೆ, ಎಕ್ಸಾಕ್ಟ್ಲಿ ಕರೆಕ್ಟ್ ಇದೆ. ಆಮ್ಲಗಳು ಕೆಂಪು ಲಿಟ್ಮಸ್ ಅನ್ನ ನೀಲಿ ಬಣ್ಣಕ್ಕೆ ಪರಿವರ್ತಿಸ್ತಾ ಇದೆ, ಇದು ತಪ್ಪು. ಕೆಂಪು ಲಿಟ್ಮಸ್ ಅನ್ನ ನೀಲಿ ಬಣ್ಣ ಮಾಡೋ ಯಾವ ಹೇಳ್ರಿ? ಎಸ್, ಪ್ರತ್ಯಾಮ್ಲಗಳು, ಹೌದಾ? ಎಸ್. ನೆಕ್ಸ್ಟ್, ತಟಸ್ಥ ದ್ರಾವಣಗಳು ಲಿಟ್ಮಸ್ ಬಣ್ಣವನ್ನು ಬದಲಾಯಿಸೋದು, ಇದು ಕರೆಕ್ಟ್ ಇದೆ. ಸೊ ಸರಿಯಾದ ಉತ್ತರ ಯಾವ್ದಾದ್ರೆ ತಪ್ಪಾದ ಹೇಳಿಕೆ, that is C is right. ನೋಡಿ, ಇವತ್ತಿನ ಟಾಪಿಕ್ ಎಲ್ಲವೂ ಏನದಪ್ಪ ಅಂದ್ರೆ ಆಮ್ಲ, ಪ್ರತ್ಯಾಮ್ಲ, ಲವಣಗಳನ್ನುವಂತ ಟಾಪಿಕ್ ಮೇಲೆ ಇದೆ. ಇವೇ ಕ್ವಶನ್ಸ್ ಏನಾದವು ಎಕ್ಸಾಮ್ ಬರ್ತಾ ಇದ್ದಾವೆ. ಸೋಡಿಯಂ ಹೈಡ್ರೋಕ್ಸೈಡ್ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ. ಸೋಡಿಯಂ ಹೈಡ್ರಾಕ್ಸೈಡ್ ನಮ್ಗೆ ಗೊತ್ತಿದೆ, ಸೋಡಿಯಂ ಹೈಡ್ರಾಕ್ಸೈಡ್ ಇದೊಂದು ಏನ್ ಹೇಳ್ರಿ, ಪ್ರತ್ಯಾಮ್ಲೀಯ ರೀ. ಇನ್ನೊಂದು ಹೈಡ್ರೋಕ್ಲೋರಿಕ್ ಆಮ್ಲ, ಇದೆಲ್ಲ ನಾನು ಬಿಡಿಸಿದ್ದೆ ಇದನ್ನ. ಹೈಡ್ರೋಕ್ಲೋರಿಕ್ ಅನ್ನೋದು ಒಂದು ಆಮ್ಲ. ನೋಡಿ, ಆ ಪ್ರತ್ಯಾಮ್ಲ ಇನ್ನೊಂದು ಆಮ್ಲ, ಪ್ರತ್ಯಾಮ್ಲ ಆಮ್ಲಗಳು ಸೇರಿ ಏನಾದವು, ಲವಣ ಮತ್ತು ನೀರು ಬಿಡುಗಡೆ ಆಗ್ತೈತಿ. ಲವಣ ಅಂದ್ರೆ ಯಾವ್ದಾಗ್ತೈತ್ರಿ? That is sodium chloride. ನೋಡಿ, ಇದು ಫ್ಲೋರೈಡ್ ಇದೆ, ಇಲ್ಲಿ ಲೋಹ, ಇಲ್ಲಿ ಅಲೋಹ. ನೆಕ್ಸ್ಟ್ ಇದು ಲೋಹ, ಇದು ಅಲೋಹ, that is H two. ನೀರು ಬಿಡುಗಡೆ. ಹಾಗಾದ್ರೆ ಬಿಡುಗಡೆ ಆಗುವ ಲವಣ ಯಾವ್ದಪ್ಪ ಅಂತ ಕೇಳಿದ್ರೆ so that is sodium chloride. Sodium chloride ಏನಾಗುತ್ತೆ ಅಂದ್ರೆ ಬಿಡುಗಡೆ ಆಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೇವೆ ಈ ಒಂದು ಇಕ್ವೇಶನ್. ಕ್ಲಿಯರ್? ಎಸ್. ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಒಂದು ದ್ರಾವಣದಲ್ಲಿ ನೀಲಿ ಲಿಟ್ಮಸ್ ಅನ್ನ ಕೆಂಪು ಬಣ್ಣಕ್ಕೆ ತಿರುಗಿಸಿದರೆ, ನೋಡಿ ನೀಲಿ ಇದ್ದದ್ದು ಏನಾಗ್ತದೆ, ನೀಲಿ ಇದ್ದದ್ದು ಕೆಂಪಾದರೆ ಅದೇನ್ ಹೇಳ್ರಿ, ಪ್ರತ್ಯಾಮ್ಲೀಯ ಗುಣವನ್ನ ಹೊಂದಿದೆ. ಅದೇನಾಗಿದೆ, ಪ್ರತ್ಯಾಮ್ಲೀಯವಾಗಿದೆ, ಹೌದಾ? ಹೌದು, ನೀಲಿ ಇದ್ದದ್ದು ಏನಾಗ್ತದೆ, ಕೆಂಪಾಯ್ತಾ ಇರೋದು ಪ್ರತ್ಯಾಮ್ಲೀಯ. ನೋಡಿ, ಆ ಮತ್ತು ನೀಲಿ ಲಿಟ್ಮಸ್ ಅನ್ನು ಸಾರಿ ಸಾರಿ ಕೆಂಪು ಬಣ್ಣ ಆಗಿದೆ, ಕೆಂಪು ಬಣ್ಣ ಆಗಿದೆ ಅಂತ ಏನ್ ಹೇಳ್ರಿ, ಅದು ಆಮ್ಲ ಆಗಿದೆ. ಕೆಂಪು ಬಣ್ಣ ಅಂದ್ರೆ ಏನ್ ಹೇಳ್ರಿ, ಆಮ್ಲ. ಅರಶಿನ ಪಟ್ಟಿಯ ಮೇಲೆ ಯಾವುದೇ ಬಣ್ಣವನ್ನ ಬದಲಾವಣೆ ಮಾಡಿಲ್ಲ. ನೋಡಿ, ನೀಲಿದುದು ಕೆಂಪಾಗಿದೆ, ಅರಶಿನ ಅರಿಶಿನವನ್ನು ಆಮ್ಲದಲ್ಲಿ ಹಾಕಿದಾಗ ಯಾವುದೇ ಬದಲಾವಣೆ ಆಗಂಗಿಲ್ಲ. ಸೊ ಹಾಗಾದ್ರೆ ಅದು ಏನಾಗೈತಿ ಹೇಳ್ರಿ? It is exactly correct ಅದ ರೀ. ಅದೇನಾಗ್ಯದಪ್ಪ ಅಂದ್ರ ಆಮ್ಲೀಯ ಗುಣ, ಅಸಿಡಿಕ್ ಆಗ್ಯದ. ಹೌದು, ಕರೆಕ್ಟ್ ಅದ. ನೀಲಿ ಇದ್ದದನ್ನ ಕೆಂಪಾಗಿದ್ವಲ್ಲ, ಅದು ಆಮ್ಲ ಅಂತ ಕರಿತಾ ಇದಾವೆ. ಆ ಆಮ್ಲೀಯ ದ್ರಾವಣದಲ್ಲಿ ಅರಿಶಿನ ಪುಡಿ ಹಾಕಿದಾಗ ಯಾವುದೇ ಬದಲಾವಣೆ ಆಗಂಗಿಲ್ಲ. That is exactly correct ಇದೆ ಸೂಚಕ, ಹೌದಾ? ಸೊ ಹಾಗಾಗಿ ಸರಿಯಾದ ಉತ್ತರ ಯಾವ್ದು ಹೇಳ್ರಿ? ಆಮ್ಲೀಯ ಗುಣ, ಎಕ್ಸಾಕ್ಟ್ಲಿ ರೈಟ್ ಅಂತಾನೆ ಹೇಳ್ಬೋದು. ಫೈನ್. ನೆಕ್ಸ್ಟ್, ಇಲ್ಲಿ ತನಕ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದೇವೆ ಸ್ನೇಹಿತರೆ. ತಮಗೆಲ್ಲ ಗೊತ್ತಿರತಕ್ಕಂಥದ್ದು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಪಾಠಕ್ಕೆ ಸಂಬಂಧಪಟ್ಟಂತ ವಿಶೇಷ ಅಂಶಗಳನ್ನ ಚರ್ಚೆ ಮಾಡಿದರೆ ದಯವಿಟ್ಟು ಬರೆದುಕೊಂಡ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ, ಸೊ ಈಗಾಗಲೇ ಪಿ ಎಸ್ ಗೆ, ಜಿ ಪಿ ಎಸ್ ಗೆ ಹೊಸ ಬ್ಯಾಚ್ಗಳು ಆಲ್ರೆಡಿ ರೆಕಾರ್ಡ್ ಬ್ಯಾಚ್ ಜೊತೆಗೆ ಲೈವ್ ಕ್ಲಾಸ್ಗಳು ಸಹಿತ ಸ್ಟಾರ್ಟ್ ಆಗಿದ್ದಾವೆ. ಹೆಚ್ಚಿನ ಇನ್ಫಾರ್ಮೇಶನ್ ಬೇಕಾಗಿತ್ತಂದ್ರೆ seven six one nine two zero six two four ಸೆವೆನ್ಗೆ ತಾವೇನ್ ಮಾಡ್ಬೋದು, ಜಾಯಿನ್ ಆಗ್ಬೋದು. ವಾಟ್ಸ್ಆಪ್ ಮೆಸೇಜ್ ಮಾಡೋ ಮೂಲಕ ಇನ್ಫಾರ್ಮೇಶನ್ ಪಡೆದುಕೊಳ್ಳಬಹುದು ಅಂತ ಹೇಳ್ತಾ, ಹಿಂದೆ ನಿಮ್ಮ ತಯಾರನ್ನು ಆರಂಭಿಸಿ ಅಂತ ಹೇಳ್ತಾ, ಎಸ್ ಸ್ನೇಹಿತರೆ, ಚೆನ್ನಾಗಿ ಸ್ಟಡಿ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ದಿನ. ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಒಂದು Telegram ಚಾನಲ್ ಲಿಂಕ್ ಇರ್ತಾ ಇದೆ. ಸೊ ಇಂಟ್ರೆಸ್ಟ್ ಆದವರು ಜಾಯಿನ್ ಆಗ್ಬೋದು. ಸೊ ಟೀಚರ್ ರಿಕ್ರೂಟ್ಮೆಂಟ್ ಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಗಳು ಅದರಲ್ಲಿ ಸಿಗ್ತಾ ಇದೆ ಅಂತ ಹೇಳ್ತಾ, ಎಲ್ಲರೂ ಒಳ್ಳೆಯದಾಗಲಿ, ಶುಭ ದಿನ. Thank you ಸ್ನೇಹಿತರೆ, thank you one and.